ನೋಡಿ, ಇಷ್ಟು ಪತ್ರೊಡೆ ಎಲ್ಲ ಸಿಕ್ತು, ಚೆನ್ನಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ನೋಡಿ, ಎಲೆನ ಚಿತ್ತಿ ಡ್ರೆಸ್ ಹಾಕೊಂಡು ರೆಡಿ ಆಗ್ಯಾಳ ನೋಡಿ ಶ್ರೇಯಮ್ಮ ಊರಿಗೆ ಹೋಗಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ. ನೋಡಿ, ಸ್ವಲ್ಪ ಲೇಟ್ ಮಾಡಿ ಸ್ಟಾರ್ಟ್ ಮಾಡಿದ್ದೀನಿ ಎಲ್ಲ. ಆಗ ನೋಡಿ, ಇಲ್ಲಿ ಇಷ್ಟು ಚೆನ್ನಾಗಿ ದಾಳಂಬ್ರಿಕಾಯಿ ಹೂ ಬಿಟ್ಟಿದ್ದಾವೆ, ಕಾಯಿ ಆಗ್ತಾ ಇದ್ದಾವೆ. ಆದರೂ ನಮಗೆ ಮಾತ್ರ ಸಿಗಲ್ಲ. ಎದಕ್ಕೆ ಸಿಗ್ತಾವ ಶ್ರೇಯ? ಹ್ಞೂ.
ಎಂತ?
ಇವು ಎದಕ್ಕೆ ಸಿಗ್ತಾವ? ನವಿಲು ನವಿಲಿಗೆ ಹೊಕ್ಕ ನೋಡಿ ಫ್ರೆಂಡ್ಸ್.
ನಾವೇಳು.
ನೋಡಿ, ಈಗೆಲ್ಲ ಕಡ್ಕಡ್ದು ಹಾಕ್ತಾವೆ ಈ ಥರ. ಏನು ಒಂದು ನಮ್ಮ ಬಾಯಾಗ ಬೀಳಲ್ಲ ಇವು. ಹೂ ಹೂನ ಹಾಕಾವು, ಕಾಯಿನ ಹಾಕಾವು. ಗಿಡ ಬಾಗಿದೆ ಫ್ರೆಂಡ್ಸ್ ಮಳೆಗೆಲ್ಲ. ಅದಕ್ಕಾಗಿ ಈಗ ಇದನ್ನ ಗೆಲ್ ಕಡಿಬೇಕು, ಇದರಿಂದನೇ ಬಾಗಿದೆ ಅಂತ ಅನಿಸ್ತದೆ. ಈಗ ಬೆಳಗ್ಗೆ ಬುಟ್ಟಿ ಕೈಯಲ್ಲಿ ಒಂದು ಚಾಕು ಹಿಡ್ಕೊಂಡ್ಬಂದಿದ್ದೀನಿ. ಯಾಕೆ ಅಂತಂದರೆ ಕೇಶಿನ ಎಲೆ ಕೊಯ್ಕೊಂಡು ಹೋಗ್ಬೇಕಂತೇಳಿ ಬಂದಿದ್ದೀನಿ ನೋಡಿ. ಕೇಶಿಂದು ತುಂಬಾ ಆಗಿದ್ದಾವೆ ಪತ್ರೊಡೆ, ಅದಕ್ಕಾಗಿ ಸ್ವಲ್ಪ ಪತ್ರೊಡೆ ಎಲೆ ಮಾಡಬೇಕು, ಹಾಳಾಕವಲ್ಲ ಫ್ರೆಂಡ್ಸ್. ಅದಕ್ಕಾಗಿ ಇವತ್ತು ತಿನ್ಲಿಕ್ಕಾದ್ರೂ ಆಗುತ್ತೆ. ಸುಮ್ಮನೆ ಇಲ್ಲಿ ಬಿದ್ದು ಮಳೆಗೆಲ್ಲ ಹಾಳಾಗಿ ಹೊಕ್ಕಾವು, ಹಾಳು ಮಾಡೋದು ಬೇಡ. ಕಪ್ಪು ಕೇಶಿನ ಎಲೆ ಒಳ್ಳೇದಿದು, ತುರ್ಸೋದಿಲ್ಲ ಏನಿಲ್ಲ, ಚೆನ್ನಾಗಿದೆ. ಅದಕ್ಕಾಗಿ ನಾನು ಇದನ್ನು ಮಾಡ್ತಾಯಿದ್ದೀನಿ ನೋಡಿ. ರಾತ್ರಿಗೆ ಊಟಕ್ಕದಾಗತ್ತೆ, ಅನ್ನಕ್ಕೆ ಅದು ಅನ್ನಕ್ಕೆ ಅನ್ನೋಕ್ಕಿಂತ ನಮ್ಮ ಮನೇಲಿ ಬರೀ ಇದನ್ನೇ ತಿಂತಾರೆ ನಮ್ಮ ಶ್ರೇಯಮ್ಮ ಮಾಡಿದರೆ. ಈ ಸತಿ ಅವಳಿಗೆ ಕೊಡಬಾರ್ದಲ್ಲ ಫ್ರೆಂಡ್ಸ್, ಕೊಡೋದೇ ಇಲ್ಲ, ಬೇಡ ಅವಳಿಗೆ. ನೋಡಿ, ಎಷ್ಟೊಂದು ಚಿಕ್ಕ ಚಿಕ್ಕದಾಗಿದೆ ಇನ್ನು, ಆದರೂ ಸ್ವಲ್ಪ ಬೆಳೆದಾವಲ್ಲ, ಅದಕ್ಕಾಗಿ ಬೆಳೆದದ್ದು ಮತ್ತೆ ಹಾಳಾಗಿ ಬಿಡ್ತಾವೆ ಅಂಥೇಳಿ ಎಲ್ಲ ಕೂಡ ಸಣ್ಣದು ದೊಡ್ಡದು ಎಲ್ಲ ಕೂಡ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಮತ್ತೆ ಒಂದೊಂದು ಸಾಕಾಗಲ್ಲ, ಅದಕ್ಕಾಗಿ ನೋಡಿ ಒಂದೊಂದು ಸಣ್ಣದವು, ಒಂದೊಂದು ದೊಡ್ಡದವು. ಇರಲಿ, ಎಲ್ಲ ಕೊಯ್ದು ಬಿಡ್ತೀನಿ. ನೋಡಿ, ಎಷ್ಟು ಪತ್ರೊಡೆ ಎಲ್ಲ ಸಿಕ್ತು, ಚೆನ್ನಾಗಿದೆ. ಇಲ್ಲೊಂದು ಮಲ್ಲಿಗೆ ಇದೆ, ನೋಡೇ ಇಲ್ಲ, ಮಳೆ ಇಲ್ಲ. ನೋಡಿ, ಒಂದಿಷ್ಟು ಪತ್ರೊಡೆ ಎಲ್ಲ ಈಗ ಸಿಕ್ಕಿದೆ. ಇದನ್ನ ಇವತ್ತು ಮಾಡ್ತೇವೆ. ಈಗ ತೊಳ್ಕೊಂಬರ್ತೀನಿ ಕ್ಲೀನ್ ಮಾಡಿ ಹೊರಗೆ ಹೋಗಿ. ಮಸಾಲೆ ರುಬ್ ಮಸಾಲೆ ಎಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತಗೋಬೇಕು ಫ್ರೆಂಡ್ಸ್. ಅದನ್ನು ಮಾಡಿದ ಮೇಲೆ ತೋರಿಸ್ತೀನಿ. ಪತ್ರೊಡೆ ಎಲೆ ಕೊಯ್ಕೊಂಬನ್ನಿ ಎಲ್ಲ ಫ್ರೆಂಡ್ಸ. ಈಗ ಎಲ್ಲ ಮಸಾಲೆ ಇದ್ರೊಳಗಡೆ ಹಾಕಿ ಹುರ್ಕೊಂಬಿಟ್ಟೆ ನಾನು. ಸ್ವಲ್ಪ ಈ ಸರಿ ಕ್ವಾಲಿಟಿಲಿ ಅವು ಪತ್ರೊಡೆ ಎಲೆ ಸ್ವಲ್ಪ ಏನೋ ಅಂತ ಮಾಡಿದೆ ಫ್ರೆಂಡ್ಸ, ಅವು ಜಾಸ್ತಿನೇ ಅದಾವು. ಅದಕ್ಕಾಗಿ ಸ್ವಲ್ಪ ಕ್ವಾಲಿಟಿ ಜಾಸ್ತಿ ಹಾಕಿದೆ ಎಲ್ಲ ಪದಾರ್ಥ. ಹಾಗೆ ಇಲ್ಲಿ ನೋಡಿ, ಅಕ್ಕಿ ಕೂಡ ನೆನೆದಿದ್ದಾವೆ. ಅಕ್ಕಿ ಚೆನ್ನಾಗಿ ನೆನಿಬೇಕು. ಇಲ್ಲಿ ನಾನೊಂದು ಮುಕ್ಕಾಲು ಕೆ ಜಿ ಹತ್ರನ ಅಕ್ಕಿ ನೆನಿಟ್ಟಿದ್ದೀನಿ. ಇಲ್ಲೆಲ್ಲ ಪದಾರ್ಥಗಳನ್ನು ಒಟ್ಟಿಗೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಯಾಕೆ ಅಂದರೆ ತುಂಬಾ ಕಷ್ಟ ಆಗುತ್ತೆ, ಅದಕ್ಕಾಗಿ ಎಲ್ಲ ಎತ್ತಿ ಇಟ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ನಮ್ಮ ಯಜಮಾನ್ರು ಬೆಳಗ್ಗೆ ಮಹಾಕಾಳಿ ದೇವಸ್ಥಾನಕ್ಕೆ ಹೋಗಿ ಹೂ ತಂದಿದ್ದಾರೆ, ಹಾಕ್ಕೊಂಡೇ ಇಲ್ಲ. ನೋಡಿದರೆ ಬೈತಾರೆ ಫ್ರೆಂಡ್ಸ್, ಮೊದಲಿಗೆ ಹಾಕೋತೀನಿ. ನೋಡಿ, ನಾನು ಹೂ ಕೂಡ ಹಾಕ್ಕೊಂಡೆ, ಕಾಣ್ತಿರ್ಬೋದು ತುರ್ಬಿಗೆ. ಈಗ ಇದನ್ನು ರೆಡಿ ಮಾಡ್ಕೋತೀನಿ. ಇದನ್ನೀಗ ಫ್ರೈ ಆಯಿತು ಎಲ್ಲ. ಇದನ್ನೆಲ್ಲ ಫ್ರೈ ಮಾಡ್ಕೊಂಡು ಗ್ಯಾಸ್ ಕೂಡ ಆಫ್ ಮಾಡಿದ್ದೀನಿ, ಕಾಣ್ತಿರ್ಬೋದು. ಈಗ ಇದು ಚೆನ್ನಾಗಿ ನಮಗೆ ಆರಬೇಕು.
ಅಲ್ಲಿವರೆಗೂ ಬಿಟ್ಬಿಡ್ತೇನೆ. ಇದು ಆರಿದ ಮೇಲೆ ಮಿಕ್ಸಿ ಮಾಡಬೇಕು ನಮಗೆ, ಅವಾಗ ಕರೆಕ್ಟಾಗಿ ನಮಗೆ ಇದಾಗುತ್ತೆ ಫ್ರೆಂಡ್ಸ್. ಇನ್ನು ಮೆಣಸು ಏನು ಗೊತ್ತಾ, ಸ್ವಲ್ಪ ಕಮ್ಮಿ ಹಾಕೊಂಡ್ರು ಚಿಲ್ಲಿ ಪೌಡ್ರ್ ಕೂಡ ಹಾಕೋಬೋದು ನಮ್ಮ ಮೇಲ್ಗಡೆ, ಅಂದರೆ ಖಾರ ಕಮ್ಮಿ ಏನಾದರೂ ಅನಿಸಿದ್ರೆ. ಅದಕ್ಕೆ ಈಗ ಏನು ಮಾಡ್ತೇನೆ ಅಂದರೆ ಮೊದಲಿಗೆ ಎಲೆಗಳನ್ನು ಎಲ್ಲ ಸಿಪ್ಪಿತ್ತು ಅದರದ್ದು ಇದನ್ನು ತಕ್ಕೋಬೇಕು. ಇದು ಎಲ್ಲ ತಕ್ಕೋತೀನಿ ಮೊದಲಿಗೆ, ಟೈಮ್ ಆಗುತ್ತೆ ನೋಡಿ, ತೋರಿಸ್ತೇನೆ. ಇದೆಲ್ಲ ದಂಟು ತೆಗಿಬೇಕು, ಇದು ದಂಟು ಇದು ಎಲ್ಲ ತೆಗೆದು ಇದನ್ನ ಲೆವೆಲಾಗಿ ಮಾಡ್ಕೋತೀನಿ ಮೊದಲಿಗೆ. ಮಾಡ್ಕೊಂಡು ಇಟ್ಕೊಂಡ್ಮೇಲೆ ಹಿಟ್ಟು ಸವರ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇಲ್ಲೆಲ್ಲ ಮಸಾಲೆನ ಹಾಕಿದ್ದೀನಿ. ಈಗ ಇದನ್ನು ರುಬ್ಕೋತೀನಿ. ಇದರಲ್ಲಿ ಎಲ್ಲ ಮಸಾಲೆ ಹಾಕಿಲ್ಲ, ಕೊಬ್ಬರಿ ಅದು ಅಷ್ಟೇ ಹಾಕಿರೋದು. ಇಲ್ಲಿ ಬೇಳೆದೆಲ್ಲ ಇಲ್ಲೇ ಫ್ರೈ ಮಾಡಿದ್ದು ಆರಿದೆ ಆಲ್ರೆಡಿ ಎಲ್ಲ. ನೋಡಿ ಎಷ್ಟು ಸೌಂಡ್ ಬರ್ತಾಯಿದೆಯಲ್ಲ, ಆರಿದೆ, ಏನಿಲ್ಲ. ಈಗ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ ಮೊದಲಿಗೆ. ನೋಡಿ ಇಲ್ಲಿ ನಾನು ಆವಾಗಲೇ ರೆಡಿ ಮಾಡಿ ಇಟ್ಕೊಳ್ಳಿಲ್ಲ, ಈಗ ಎಲ್ಲ ಇಲ್ಲಿ ಪೇಪರ್ ಹಾಸಿದ್ದೀನಿ. ಇಲ್ಲಿ ಪ್ಲೌಡ್ ತೊಗೊಂಡಿದ್ದೀನಿ, ಶ್ರೇಯಾ ಬರೀ ಪ್ಲೌಡ್ ಇದು. ಇಲ್ಲಿ ಹಿಟ್ಟು ಕೂಡ ರುಬ್ಕೊಂಡು ರೆಡಿ ಮಾಡ್ಕೊಂಡೆ. ನೋಡಿ ಇದು ಏನು ಗೊತ್ತಾ, ನಾನು ಬ್ಯಾಡಗಿ ಮೆಣಸಿನಕಾಯಿನೆಲ್ಲ ಕಲರ್ಫುಲ್ಲಾಗಿ ಬಂದಿದೆ, ಕಲರಾಗಿ ಚೆನ್ನಾಗಿ. ಇಷ್ಟು ಮುಚ್ಚಳ ಮುಚ್ಚಿ ಸೈಡ್ ಇಡ್ತೀನಿ. ಈಗ ನಾನು ಇದನ್ನೆಲ್ಲವನ್ನು ಮೇಲ್ಗಡೆದ್ದು ತೆಗಿಬೇಕು. ಇದು ದಂಟು ತೆಗೆದು ತೀಡಬೇಕು. ಇದರಿಂದ ಲಟ್ಟಣಿಗೆಯಿಂದ ಲಟ್ಟಿಸ್ಕೋಬೇಕಾಗತ್ತೆ. ಇದೆಲ್ಲ ಮುರಿಬೇಕು. ನಾ ಏನು ಬೇರುಗಳ ಥರ ಕಾಣ್ತಾವೆ, ಇದು ಏನಂತಾರೆ ಇದಕ್ಕೆ, ನಾವು ದಂಟು ಅಂತೇವೆ, ಒಂದೊಂದು ಸೈಡ್ ಏನೋ ನಾರು ಅಂತ ಹೇಳ್ತಾರೆ. ಅದೆಲ್ಲ ತಕ್ಕೊಂಡು ಕ್ಲೀನ್ ಮಾಡಬೇಕು. ಆವಾಗ ನಮಗೆ ಮಡಚಿ ಫೋಲ್ಡ್ ಮಾಡಲಿಕ್ಕೆ ಹಿಟ್ಟು ಹಚ್ಚಿ ಬರುತ್ತೆ. ಈಗ ಇದೆಲ್ಲ ಎಲೆಗಳನ್ನು ಮಾಡಿ ಎತ್ತಿಟ್ಕೋತೀನಿ ಫ್ರೆಂಡ್ಸ. ನೋಡಿ ಇಷ್ಟೋ ತನಕ ಇದ್ರದ್ದೆಲ್ಲ ನಾರು ತಕ್ಕೊಂಡು ನಾನು ಇದನ್ನು ಮಾಡಿದೆ, ಎಲ್ಲ ಲಟ್ಟಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ನೋಡಿ ಎಲೆನ ಚಿತ್ತಿಟ್ಕೋಬಾರ್ದು, ಡಬ್ ಇಟ್ಕೋಬೇಕು. ಎಲ್ಲ ಥರದ್ದು ಚಿತ್ತಾದರೆ ಇದನ್ನು ಡಬ್ ಇಟ್ಕೊಂಡ್ಬಾರ್ಬೇಕು. ನೋಡಿ ಈ ಥರ ಹಿಟ್ಟು ಏನು ರೆಡಿ ಮಾಡಿ ಇಟ್ಟಿದ್ದೆಲ್ಲ ಇದನ್ನೆಲ್ಲ ಸವರ್ಕೋಬೇಕು ಚೆನ್ನಾಗಿ. ನೋಡಿ ಈ ಥರ ಸವರ್ಕೊಂಡು ಇದ್ರ ಮೇಲೆ ಇನ್ನೊಂದು ಎಲೆನ ಹರಡ್ಕೋಬೇಕು ಈ ಕಡೆಯಿಂದ. ತೋರಿಸ್ತೀನಿ ನಿಮಗೆ. ಟೇಸ್ಟ್ ಪರಿಮಳ ಅಂತೂ ಈಗಲೇ ತುಂಬ ಚೆನ್ನಾಗಿ ಬರ್ತಾಯಿದೆ ಇದರದ್ದು. ಇಲ್ಲಿ ನೋಡಿ ಇನ್ನೊಂದು ಎಲೆ ತೊಗೋತೀನಿ. ಇದಕ್ಕೆ ಈ ಕಡೆ ಮುಖ ಮಾಡಿ ಇಟ್ಕೋಬೇಕಷ್ಟೆ. ಕಾಣಿಸುತ್ತಾ ನಿಮಗೆ? ಇದ್ರ ಭದ್ರ ಆಗಬೇಕು, ಒತ್ತಬೇಕು, ಈ ಥರ ಕೂತ್ಕೋಬೇಕು ಅದೇ ಎಲೆ ಚೆನ್ನಾಗಿ. ಆವಾಗ ಇದಕ್ಕೂ ಕೂಡ ಇದನ್ನು ಮಾಡ್ತೀನಿ. ಈ ಥರ ಹಿಟ್ಟನ್ನು ನಾನಿಲ್ಲಿ ಹಚ್ಕೊಂಡ್ಬಿಡ್ತೇನೆ ಈಗ ಅಲ್ವಾ ಫ್ರೆಂಡ್ಸ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಟೇಸ್ಟು ಉಪ್ಪು ಖಾರ ಚೆಕ್ ಮಾಡ್ಕೋಬೇಕು. ಇದು ಮಸಾಲೆ ಏನು ನಾವು ರುಬ್ತೀವಲ್ಲ ಆವಾಗ ಖಾರ ಕಮ್ಮಿ ಇದ್ದರೆ ಮೇಲ್ಗಡೆಯಿಂದ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಹಾಕ್ಕೊಳ್ಳಿ. ನಮ್ಮದು ಕರೆಕ್ಟ್ ಇತ್ತು, ಏನೂ ಹಾಕಿಲ್ಲ ಫ್ರೆಂಡ್ಸ್. ಇದ್ರ ಮೇಲೆ ಒಂದೊಂದೇ ಇನ್ನು ಹರಡ್ತಾ ಹೋಗ್ತೀನಿ. ಎಕ್ಸ್ಟ್ರಾ ಎಕ್ಸ್ಟ್ರಾ ಎಲೆಗಳು ಇರ್ತಲ್ಲ ಈ ಥರ ನೋಡಿ, ಇಲ್ಲಾಂದರೆ ಈ ಥರನೇ ಇಟ್ಕೋಬೋದು ನೋಡಿ. ಎಕ್ಸ್ಟ್ರಾ ಸಣ್ಣ ಸಣ್ಣ ಎಲೆಗಳು ಇಲ್ಲೆಲ್ಲ ಹತ್ತಕ್ಕೈತೆ ಕೈದು, ಸಣ್ಣ ಸಣ್ಣ ಎಲೆಗಳು ಈ ಥರ ಏನಾದರೂ ಇದ್ದರೆ ಇಟ್ಕೋಬೋದು ನೋಡಿ ಇಷ್ಟು. ಮತ್ತು ಕೆಳಗೆ ಅಂಟಬೇಕು, ನಾವು ಕೂತ್ಕೊಳ್ಸ್ಬೇಕು ಕರೆಕ್ಟಾಗಿ.
ನೋಡಿ ಇಲ್ಲಿ ನಾನು ಆವಾಗಲೇ ಮಾಡತ್ತಿದ್ದೆ, ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ಫ್ರೆಂಡ್ಸ. ಇಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ಇಲ್ಲಿ ನೀರು ಕೂಡ ಕುದೀತಾ ಇದ್ದಾವೆ ನೋಡಿ. ಇಲ್ಲಿ ಕೆಳಗಡೆ ಸುಡ್ತಾ ಇದೆ. ನೀರು ಇಟ್ಟಿದ್ದೇನೆ ಕೆಳಗಡೆ, ಮೇಲ್ಗಡೆ ಒಂದು ಪ್ಲೇಟ್ ಇಟ್ಟಿದ್ದೇವೆ. ಇದನ್ನೆಲ್ಲ ಈಗ ಎತ್ತಿ ಇಟ್ಕೊಂಡ್ಬಿಡ್ತೇನೆ ನಾನು. ನೋಡಿ ಇಲ್ಲೆಲ್ಲ ಇಟ್ಬಿಟ್ಟೆ ಫ್ರೆಂಡ್ಸ. ಒಂದು ಮುಕ್ಕಾಲು ಗಂಟೆ ಬೇಯಿಸ್ಬೇಕು ನೋಡಿ, ಒಂದು ಮುಕ್ಕಾಲು ಗಂಟೆ ಬೇಯ್ದುಬಿಟ್ರೆ ಆಯಿತು. ಫುಲ್ ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ ಗ್ಯಾಸ್ನ. ಇದು ಬೇಯಲಿ ಈಗ ಚೆನ್ನಾಗಿ, ಆಮೇಲೆ ತೋರಿಸ್ತೀನಿ ಫ್ರೆಂಡ್ಸ. ಇಲ್ಲಿ ನೋಡಿ ಪತ್ರೊಡೆ ಎಲ್ಲ ಬೇಯಿಸಿ ತೆಗೆದೇ ಇಲ್ಲಿ ಇಟ್ಟಿದ್ದೇನೆ ಈಗ. ತುಂಬಾ ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾತ್ರ ಹೇಗಿದೆ ನೋಡಬೇಕಿನ್ನು. ಉಪ್ಪು ಖಾರ ಕರೆಕ್ಟಾಗಿ. ನನ್ನ ಪಾತ್ರೆಗಳು ನೋಡಿ ಒಂದು ರಾಶಿ, ಮತ್ತೆ ಆವಾಗಲೇ ಎಲ್ಲ ಕ್ಲೀನ್ ಮಾಡಿ ಇಡ್ತೇನೆ, ಬರೀ ತೊಳೆಯೋದು ಮಾಡೋದು ಇದೇ ಆಗ್ತಾಯಿದೆ. ಶ್ರೇಯಮ್ಮ ಏನು ಮಾಡಿದ್ಲು, ಒಂದಿಷ್ಟು ಬಟ್ಟೆಗಳಿದ್ದು ಆಚೆ ಈಚೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ ಅವಳು. ಅಲ್ಲಲ್ಲೇ ಇಟ್ಟಿದ್ದೀವಿ. ಮಳೆ ನೋಡಿ, ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ ಈಗ. ಎಂಥ ಮಳೆ ಅಂದರೆ ಶ ಬರ್ರಿ ಮಳೆ ಬರ್ತಾಯಿದೆ ಫ್ರೆಂಡ್ಸ್. ಅಯ್ಯಯ್ಯೋ, ಎಂಥ ಮಾಡೋಕ್ಕೆ ಗೊತ್ತೇ ಆಗ್ತಾ ಇಲ್ಲ. ಶ ಈ ಥರ ಆಗ್ತಾ ಇದೆ ಫ್ರೆಂಡ್ಸ. ಇವು ಬಟ್ಟೆಗಳು ಸ್ವಲ್ಪ ಅಲ್ಲೇ ಇಲ್ಲೇ ಇಟ್ಟಿದ್ದೀವಿ, ಅವಂತೂ ಎತ್ತಿಡುವುದವು. ಇವು ಈ ಕಡೆದು ಯಾಕೆ ಅಂತ ಹೇಳ್ತಾ ಇದ್ದೀನಿ ನೋಡಿ. ಯಾಕಮ್ಮ ಇವೆಲ್ಲ ಕಿತ್ತದು? ಬೇರೆ ತಗೋ, ಹೊಲಿಬೇಕು. ಹ್ಞೂ ಹೊಲಿನೂ ತಗೋ, ಅದು ಹೊಲಿಯಾಕೆ ಬರ್ತೈತಂದ್ರೆ ಅದು ಕಿಟಕಿ ಹಾಕ್ತೀನಿ ಮೊದಲಿಗೆ, ಹೇಳ್ತೇನೆ ನಿಮಗೆ. ಎಂಥ ಮಳೆ ಗಾಳಿ, ನೀರೆಲ್ಲ ಒಳಗೆ ಬರ್ತಾಯಿದೆ. ಫುಲ್ಲು ಸ್ಟಿಚ್ ಹಾಕ್ಬೇಕು. ಬೇರೆ ತಗೋ, ಬೇರೆ ತಗೋ, ಅದ ಬರಲ್ಲ. ಹಾಂ ಶ್ರೇಯಮ್ಮ ಬೇರೆ ತಗೋ. ನೋಡಿ ಇಲ್ಲಿ ಹೊಸ ಸೀರೆಗಳು ರೆಡಿ ಆಗಿದೆ ಅಂದರೆ ನಿಮಗೆ ಗೊತ್ತಾಗಿರ್ಬೇಕು ಫ್ರೆಂಡ್ಸ. ಊರಿಗೆ ಹೋಗ್ತಾ ಇದ್ದೀವಿ. ಸಡನ್ಲಿ ಊರಿಗೆ ಹೋಗೋದು ಬಂದಿದೆ. ಅದೇ ಈ ಮಳೆಯಲ್ಲಿ ಸಾಕಾಗ್ಬಿಟ್ಟಿದೆ ಊರಿಗೆ ಹೋಗ್ಲಿಕ್ಕೆ. ಅಪ್ಪ ಇವತ್ತೇ ಹೋಗ್ತೀನಂತಲ್ಲ, ಇವತ್ತು ಅಥವಾ ನಾಳೆ ಎರಡು ದಿನದಲ್ಲಿ ಹೋಗ್ತೀವಿ. ಇವತ್ತು ಟೈಮ್ ಸಿಕ್ಕರೆ ಇವತ್ತು ಹೋಗ್ತೇವೆ, ಇಲ್ಲ ಅಂದರೆ ನಾಳೆ ಹೋಗ್ತೇವೆ ಫ್ರೆಂಡ್ಸ. ಶ್ರೇಯಾ ಮತ್ತು ನಾನು, ಯಜಮಾನ್ರು ನಾನು ಹೋಗಬೇಕಾಗಿತ್ತು, ಶ್ರೇಯಾ ನಾನು ಹೊರಟಿದ್ದೀವಿ. ಇಲ್ಲೀಗ ಅದೇ ನೋಡಿ ಹೇಗೆ ಯಪ್ಪ ಯಾವ ಥರ ಕೂದಲ ಬಿಟ್ಟಿದ್ದಾಳೆ ಫ್ರೆಂಡ್ಸ್ ಅವಳು. ಎಂತ ಈ ಮಳೆಯಲ್ಲಿ ಹೇಗೆ ಹೋಗುದಂತೇಳಿ ಆಲ್ಮೋಸ್ಟ್ ಊರಿಗೆ ಹೋಗ್ಬೇಕಂತೇಳಿ ನಾನು ಒಂದು ತಿಂಗಳ ಹತ್ರ ಆಯಿತು. ಮೊನ್ನೆ ಊರಿಗೆ ಹೋಗಿ ಬಂದು ಒಂದು ವಾರದಲ್ಲೇ ರಿಪೀಟ್ ಹೋಗಬೇಕಿತ್ತು. ಯಾಕೆ ಅಂತೇಳಿ ನಿಮ್ಗೆ ಹೋಗ್ತಾ ಹೋಗ್ತಾ ಹೇಳ್ತೇನೆ. ನಾನು ಹೋಗಬೇಕಾಗಿ ಈಗ ಒಂದು ತಿಂಗಳ ಹಿಂದ್ಗಡೆನೇ ಹೋಗಬೇಕಿತ್ತು. ಆವಾಗಿಂದ ಮಳೆ ಇದೆ, ಅದು ಇದೆ, ಇದು ಇದೆ ಅಂತೇಳಿ ಇದಕ್ಕೆ ಹೋಗ್ತಾ ಇದ್ದೆ. ಅದಕ್ಕಾಗಿ ಈಗ ಫೈನಲಿ ಇವತ್ತು ಹೋಗ್ಬೇಕಂತ, ಇನ್ನು ಶ್ರೇಯನ್ ಕಾಲೇಜ್ ಸ್ಟಾರ್ಟ್ ಆದರೆ ಹೋಗೋದಕ್ಕಾಗಲ್ಲ ಅಂಥೇಳಿ ಈಗ ಹೊಂಟೀವಿ, ಏನಾಗುತ್ತೆ ನೋಡಬೇಕು. ಇವತ್ತು ಹೋಗೋದಾಗತ್ತಾ ನಾಳೆ ಹೋಗೋದಾಗತ್ತಾ ಗೊತ್ತಿಲ್ಲ, ಆದರೆ ಪ್ಯಾಕ್ ಮಾತ್ರ ಮಾಡ್ತಾಯಿದ್ದೀವಿ. ಈಗೊಂದು ಸತಿ ಪ್ಯಾಕಾಗಿ ಓ ತೆಗೆದಿದ್ದೀನಿ ಫ್ರೆಂಡ್ಸ್. ಈಗ ಒಂದು ಎರಡು ವಾರದ ಹಿಂದ್ಗಡೆ ಹೋಗ್ಬೇಕಂತ ರೆಡಿ ಅದೇ, ಮಳೆ ಹತ್ತಿತ್ತು, ಬಿಟ್ಟುಬಿಟ್ಟೆ. ಮತ್ತೆ ಈಗ ಅದೇ ರೀತಿಯಾಗಿದೆ, ಇನ್ನು ಬಿಡ್ಲಿಕ್ಕೆ ಸಾಧ್ಯ ಆಗಲ್ಲ, ಬೈಸ್ಕೋಬೇಕಾಗತ್ತೆ. ನಾವು ಊರಿಗೆ ಹೋಗದೆ ಇದ್ದರೆ ಬೈಸ್ಕೊಳ್ಳೇಬೇಕಾಗತ್ತೆ. ಎಲ್ಲಿಗೆ ಅಂಥೇಳಿ ನಿಮಗೆ ಹೇಳ್ತೀನಿ ನಾನು ಅಲ್ಲಿ ಹೋದ್ಮೇಲೆ, ಆಯಿತಾ ಫ್ರೆಂಡ್ಸ್? ಈಗ ಶ್ರೇಯಾ ಮತ್ತು ನಾನು ರೆಡಿ ಆಗತ್ತಿದ್ದೀವಿ. ಸ್ವಲ್ಪ ಒಂದು ಸ್ವಲ್ಪ ಒಂದು ನಾಲ್ಕು ದಿನದ ಮಟ್ಟಿಗೆ ಹೋಗ್ತಾ ಇದ್ದೀವಿ ಅಷ್ಟೇ, ನಾಲ್ಕೇ ನಾಲ್ಕು ದಿನಕ್ಕೆ. ಹಾಗಾಗಿ ಸ್ವಲ್ಪ ಬಟ್ಟೆ ತೊಗೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಏನು ಫಂಕ್ಷನ್ ಇಲ್ಲ, ಏನೂ ಇಲ್ಲ, ಹುಷಾರಿಲ್ಲ, ಅವರನ್ನು ಮಾತಾಡ್ಸ್ಕೊಂಡು ಬರಲಿಕ್ಕೆ ಅಂತೇಳಿ ಹೋಗೋದಿದೆ. ಯಾರಂಥೇಳಿ ಹೇಳ್ತೀನಿ ನಿಮಗೆ. ಅಲ್ಲ ಶ್ರೇಯಾ? ಹಾಂ, ಇವಳು ಬರಲ್ಲ ಅಂತಾಳೆ, ಇವಳು ಊರಿಗೆ ಬರಲ್ಲ ಫ್ರೆಂಡ್ಸ್, ಯಾವಾಗಲೂ ಮನೇಲೇ ಇರ್ತೀನಿ ಅಂತಾಳೆ. ನಾವೇ ಹೋಗ್ತಿದ್ದೀವಿ, ಅದಕ್ಕೆ ಇನ್ನು ಕಾಲೇಜ್ ಸ್ಟಾರ್ಟ್ ಆದರೆ ಆಗಲ್ಲ ಅಂಥೇಳಿ ಶ್ರೇಯಮ್ಮನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತೆ ನೋಡ್ತೇನೆ ಇವತ್ತೇ ಹೋಗೋದಾದ್ರೆ. ಈ ಥರ ಮಳೆ ಇದ್ರೂ ಹೋಗಲ್ಲ ಫ್ರೆಂಡ್ಸ್, ಕ್ಯಾನ್ಸಲ್ ಮಾಡ್ತೇನೆ, ಮತ್ತೆ ನಾಳೆಗೆ ಇಟ್ಟೋಗ್ತೇನೆ. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ ಈಗ. ಈ ಥರ ಮಳೆ ಇದ್ದರೆ ಕ್ಯಾನ್ಸಲ್ ಮಾಡಿಬಿಡ್ತೇವೆ. ನೋಡಿ ಕಟ್ ಮಾಡಿ ಶ್ರೇಯ ಬೇಯಿಸ್ತಾ ಇದ್ದಾಳೆ ಫ್ರೆಂಡ್ಸ. ನೋಡಿ ಈ ಥರ ಇಟ್ಕೋಬೇಕು ಎಲ್ಲ. ನೋಡಿ ಎಲ್ಲರೂ ಒಂದೊಂದು ಎರಡೆರಡು ಹಾಕ್ತಾರೆ, ಅಷ್ಟೊಟ್ಟು ಬೇಯಿಸ್ತಾರೆ. ನಾವು ಈ ಥರ ಹಾಕಿ ಬೇಯಿಸ್ತೇವೆ ಯಾವಾಗಲೂ. ಇದಕ್ಕೆ ಸ್ವಲ್ಪ ಈಗ ಕೆಳಗಡೆ ಕೂಡ ಎಣ್ಣೆ ಹಾಕಿದ್ದಾಳೆ ಶ್ರೇಯಾ. ನಾನು ಮತ್ತೆ ಸೈಡಿಗೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಹಾರ್ಟ್ ಶೇಪಲ್ಲಿ ಚಂದ ಕಟ್ಟಾಗ್ಯಲ್ಲ ನೋಡಿ. ಈ ಥರ ಸೈಡೆಲ್ಲ ಹಾಕೋಬೇಕು. ಮೇಲ್ಗಡೆ ಹಾಕಿದರೆ ಕಪ್ ಕಪ್ ಹಾಕೋಣ ಸೌ ಇದು ಬೆಳಗ್ಗೆ ಬೆಳಗ್ಗೆ ಹಾಕವು ಫ್ರೆಂಡ್ಸ. ಈಗಿದು ಚೆನ್ನಾಗಿ ಫ್ರೈ ಮಾಡಬೇಕು ನೋಡಿ. ಇಲ್ಲಿ ತಿರುಗಿಸಿ ಹಾಕೊಂಡಿವಿ ಫ್ರೆಂಡ್ಸ. ಇಷ್ಟ ರೆಡಿ ಅದ ನೋಡಿ. ಡ್ರೆಸ್ ಹಾಕೊಂಡು ರೆಡಿ ಆಗ್ಯಾಳ ನೋಡಿ ಶ್ರೇಯಮ್ಮ ಊರಿಗೆ ಹೋಗ್ಲಿಕ್ಕೆ ಅಲ್ಲ. ನೋಡಿ ನಾನು ಡ್ರೆಸ್ ಹಾಕೊಂಡಿನಿ. ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆ ಬಸ್ ಇದೆ ಫ್ರೆಂಡ್ಸ, ಒಂಬತ್ತು ಗಂಟೆಗೆ ಹೋಗ್ತೀವಿ. ಪತ್ರೊಡೆಯಲ್ಲಿ ಅಂತೂ ಮಸ್ತಾಗಿ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಊರಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.